ಒಂದ್ ಸಹಾಯ ಆಗ್ಬೇಕಿತ್ತಣ್ಣ.
ಅದೇನು ಅಂತ ಹೇಳಿ ನನ್ನ ಕೈಲಾದ್ರೆ ಖಂಡಿತವಾಗ್ಲೂ ಸಹಾಯ ಮಾಡ್ತೀನಿ.
ನೀವು ಬಂದು ಒಬ್ರಿಗೆ ನಾಲ್ಕು ತದಕ್ಬೇಕು.
ಅಲ್ಲ ವಿಶಾಲು, ನೀನ್ ಹೇಳ್ದೆ ಅಂತ ಬಂದು ನಾನು ಹೊಡೆದಾಡೋದಕ್ಕೆ ನನ್ನನ್ನೇ ಅನ್ಕೊಂಡ್ಯಾ?
ಅಲ್ಲ,
ನನಗ್ ಪಪ್ಸ್ ಅಂದ್ರೆ ಅಷ್ಟಕ್ಕಷ್ಟೇ. ದಿಲ್ ಪಸಂದ್ ಆಗತ್ತಾ?
ದಿಲ್ಲಿಟ್ಟು ಏನೇ ತಿಂದ್ರೂ ನನ್ಗಿಷ್ಟ.
ನಾ ಗುಂಡಿ ತೋಡಿದ್ ಮೂರ್ ಸಾವಿರದ ಇನ್ನೂರ್ ಬೇಡ, ಉಳ್ದಿದ್ ಮಾತ್ರ ಕೊಡಿ.
ಯಾಕೆ?
ನಾಲ್ಕು ಅಕ್ಷರ ಹೇಳ್ಕೊಡೋರ್ ಹತ್ರ, ಎರಡ್ ತುತ್ತು ಅನ್ನ ಹಾಕೋರ್ ಹತ್ರ ನಾ ಗುಂಡಿ ತೋಡಿದ್ ದುಡ್ಡು ಇಸ್ಕೊಳಲ್ಲ.
ಸೆಕೆಂಡ್ ಪ್ರೈಸ್ ನಿನಗ್ ಬಂತು ಅಂದೆ, ಫಸ್ಟ್ ಪ್ರೈಸ್ ಯಾರಿಗ್ ಬಂತು?
ಯಡಿಯೂರಪ್ಪ ಅವ್ರ ಮಗ ವಿಜೇಂದ್ರ ಅವರು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ? ಅವ್ರ ಅಪ್ಪನ್ ಕೊಟ್ಟಾರ ಸಾವಿರ.
ಕೇಳಿಲ್ಲಿ, ಹೆಣ್ಣು ಹಣತೆ ಇದ್ದಾಗೆ ಆರಾಧಿಸ್ಬೇಕೇ ಹೊರ್ತು ಆರಿಸ್ಬಾರ್ದು.
सोचने के लिए हमको जरा वक्त दे दो, हम तुम्हारा दुकान को ऐसा बना दूंगा तुम सोच भी नहीं सकते ब्रदर। ಕಂಗ್ರಾಚುಲೇಷನ್. ಬಾಬಾ ಬಾಬಾ ಹೊಡೆದ ಇವರಪ್ಪ ಲಾಟ್ರಿ.
ನೋಡೋದಕ್ ನಾವಿಬ್ರು ಡಬಲ್ ರೋಡೆ, ಆದ್ರೆ ಒನ್ ವೇ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ದೇವ್ರದಾದ್ರೆ ದೈವಲೀಲೆ, ನಮ್ದಾದ್ರೆ ರಾಸಲೀಲೆ.
ಮಿಣ್ಮಿಣಿ, ನಾವು ಫುಟ್ಪಾತಲ್ಲಿ ಕೂತಿರ್ಬೋದು, ಆದ್ರೆ ಬೀದಿಗೆ ಬಂದಿಲ್ಲ.
ನೀನ್ ಕೆಣಕಿರೋದು ಹುಳ ಹುಪ್ಪಟೇನಲ್ಲ, ಸಿಂಹ, ಸಿಂಹನ ಲಯನ್ ಕಿಂಗ್.
ಅಲ್ಲ ರೀ, ಹೆಸ್ರಲ್ಲಿ ಟೈಗರ್ ಅಂತ ಇಟ್ಕೊಂಡು ಇವಾಗ ನೋಡ್ರೆ ಸಿಂಹ ಅಂತ ಇದೀರಾ.
ಏಯ್, ಮಡ್ಗ ಫೋನ್.
ನಾನು ತಮಿಳವನಾಗಿರ್ಬೋದು, ಆದರೆ ಅನ್ನ ತಿಂತಾ ಇರೋದು ಕರ್ನಾಟಕದಲ್ಲಿ. First Rajkumar, next M G R.
ತುಂಬಾ ಚಾಲು ಇದ್ದೀರಿ ನೀವು.
ಹೆಣ್ಮಕ್ಳುಗಳು ಚಾಲು ಮುಂದೆ ಗಂಡ್ಮಕ್ಳದು ಚಲನೆಗೂ ಬರಲ್ಲ ಬಿಡಿ.
ಒಂದ್ರಲ್ಲಿ ಪುದೀನ ಬಾತ್ ಇದೆ, ಇನ್ನೊಂದ್ರಲ್ಲಿ ಮಟನ್ ಕೈಮಾ ಇದೆ.
ಇದೇನಕ್ಕೆ?
ತಡೆ ಬಡಿಯಕ್ಕೆ.
ಹದಿನೆಂಟು ಲಕ್ಷ ಯಾರು ಕೊಡ್ಬೋದು?
ಒಬ್ರಿದ್ದಾರೆ, ಆದ್ರೆ ಅವರೇ ನೇರವಾಗಿ ಬಂದು ಕೊಡಲ್ಲ, ಮನ್ಸ್ ಮಾಡಿದ್ರೆ ಕೊಡಿಸ್ತಾರೆ.
ಹೂ.